ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷದ ಜೊತೆಗೆ ಈಗ ಕಾಂಗ್ರೆಸ್ ಸೀಟು ಹಂಚಿಕೆಯನ್ನು ಮಾಡಿಕೊಂಡಿದೆ. ಕುತೂಹಲ ಏನಂದರೆ ಮೋದಿಯವರು ಸ್ಪರ್ಧಿಸುವಂತಹ ವಾರಣಾಸಿಯನ್ನು ಸಮಾಜವಾದಿ ಪಾರ್ಟಿ ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟಿದೆ. ನಾಳೆ ಆಮ್ ಆದ್ಮಿ ಜೊತೆಗೆ ಕಾಂಗ್ರೆಸ್ ಸೀಟು ಹಂಚಿಕೆಯ ಮಾತುಕತೆಯನ್ನು ನಡೆಸ್ತಾ ಇದೆ. ಇದೆಲ್ಲದರ ಬಗ್ಗಿನ ವರದಿಯನ್ನು ನಿಮಗೆ ತೋರಿಸ್ತೀನಿ.
2024ರ ಲೋಕಸಭೆ ಚುನಾವಣೆಯಲ್ಲಿ ಈ ಬಾರಿ ಪ್ರಧಾನಿ narendra modi ವಾರಣಾಸಿಯಿಂದಲೇ ಸ್ಪರ್ಧೆ ಮಾಡುವುದು ಖಚಿತವಾಗಿದೆ. ಆದರೆ ಮೋದಿಯನ್ನ ಎದುರಿಸೋಕೆ ವಿರೋಧ ಪಕ್ಷದಿಂದ ಯಾರು ಅಭ್ಯರ್ಥಿಯಾಗ್ತಾರೆ, ಯಾವ ಪಕ್ಷದವರು ಅಭ್ಯರ್ಥಿಯನ್ನ ಹಾಕ್ತಾರೆ ಅನ್ನೋ ಕುತೂಹಲಕ್ಕೆ ತೆರೆ ಬಿದ್ದಿದೆ. ವಾರಣಾಸಿಯಲ್ಲಿ ಮೋದಿಗೆ I.N.D.I.A ಎದುರಾಳಿ, ಕಾಂಗ್ರೆಸ್ ಅಭ್ಯರ್ಥಿಗೆ ಸಮಾಜವಾದಿ ಪಕ್ಷದ ಬೆಂಬಲ. ವಾರಣಾಸಿಯಲ್ಲಿ ಮೋದಿಯನ್ನ ಎದುರಿಸೋಕೆ ಈ ಬಾರಿ ಪ್ರಿಯಾಂಕಾ ವಾದ್ರಾರನ್ನ ಕಾಂಗ್ರೆಸ್ ಕಣಕ್ಕೆ ಇಳಿಸುತ್ತೆ ಅನ್ನೋ ಮಾತಿತ್ತು. ಆದ್ರೆ ಸೋನಿಯಾ ಗಾಂಧಿ ಅವರಿಂದ ತೆರವಾದ ರಾಯ್ ಬರೇಲಿಗೆ ಪ್ರಿಯಾಂಕಾ ಅಭ್ಯರ್ಥಿ ಆಗ್ತಾರೆ ಅನ್ನೋದು ಕೂಡ ಇದೆ. ಇದರ ಮಧ್ಯೆ ಇವತ್ತು ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷಗಳ ನಡುವಿನ ಮುನಿಸು ಶಮನವಾಗಿದೆ. ಉತ್ತರ ಪ್ರದೇಶದ ಲೋಕಸಭೆ ಅಖಾಡದಲ್ಲಿ ಎಸ್ಪಿ ಹಾಗೂ ಕಾಂಗ್ರೆಸ್ ಸೀಟು ಹಂಚಿಕೆಯನ್ನು ಕೂಡ ಫೈನಲ್ ಮಾಡಿಕೊಂಡಿದ್ದು, ಪ್ರಧಾನಿ ಮೋದಿ ಎದುರಾಳಿಯಾಗಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಹಾಕೋಕೆ ನಿರ್ಧಾರ ಮಾಡಲಾಗಿದೆ. ಕಾಂಗ್ರೆಸ್ಗೆ 17 ಲೋಕಸಭಾ ಕ್ಷೇತ್ರದಲ್ಲಿ ಎಸ್ಪಿ ಬೆಂಬಲವನ್ನ ನೀಡಿದೆ. ಸಮಾಜವಾದಿಗೆ 63 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನಿಂದ ಬೆಂಬಲ ಸಿಕ್ಕಿದೆ. ಪ್ರಮುಖವಾಗಿ ಮೋದಿ ಕ್ಷೇತ್ರ ವಾರಣಾಸಿಯಿಂದ ಎಸ್ಪಿ ಹಾಗೂ ಕಾಂಗ್ರೆಸ್ನ ಜಂಟಿ ಅಭ್ಯರ್ಥಿಯನ್ನ ಹಾಕಲು ನಿರ್ಧಾರ ಮಾಡಲಾಗಿದೆ. ಕಾಂಗ್ರೆಸ್ನ ಭದ್ರಕೋಟೆಗಳಾದ ರಾಯ್ಬರೇಲಿ ಮತ್ತು ಅಮೇಥಿ ಸೇರಿದಂತೆ ಕಾನ್ಪುರ ನಗರ, ಫತೇಪುರ್ ಸಿಕ್ರಿ, ಬಸ್ಗಾಂವ್, ಸಹರಾನ್ಪುರ್, ಪ್ರಯಾಗ್ರಾಜ್, ಮಹಾರಾಜ್ಗಂಜ್, ಅಮ್ರೇಹಾ, ಝಾನ್ಸಿ, ಬಲಂದ್ಶಹರ್, ಗಾಜಿಯಾಬಾದ್, ಮಥುರಾ, ಸೀತಾಪುರ್, ಬಾರಾಬಂಕಿ ಮತ್ತು ಡಿಯೋರಿಯಾದಿಂದ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲಿದೆ. ಅಂದಹಾಗೆ ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳಿವೆ. ಇದರಲ್ಲಿ 64 ಕ್ಷೇತ್ರಗಳನ್ನ 2019ರಲ್ಲಿ ಬಿಜೆಪಿ ಗೆದ್ದುಕೊಂಡಿತ್ತು. ಬಿಎಸ್ಪಿ 10 ಕ್ಷೇತ್ರಗಳಲ್ಲಿ ಸಮಾಜವಾದಿ ಪಕ್ಷದ 3 ಸಂಸದರು, ಆಪ್ನ ದಳದಿಂದ 2, ಹಾಗೇನೆ ರಾಯ್ ಬರೇಲಿಯಲ್ಲಿ ಸೋನಿಯಾ ಗಾಂಧಿ ಹಾಲಿ ಸಂಸದರಾಗಿದ್ರು. ದೆಹಲಿಯಲ್ಲೂ ಕಾಂಗ್ರೆಸ್ ಆಮ್ ಆದ್ಮಿ ಅಪ್ಪುಗೆಗೆ ಸಿದ್ಧತೆ. ಇತ್ತ ದೆಹಲಿಯಲ್ಲೂ 7 ಲೋಕಸಭಾ ಕ್ಷೇತ್ರಗಳಿದ್ದು 7ಕ್ಕೆ 7 ಕ್ಷೇತ್ರದಲ್ಲಿ ಆಮ್ ಆದ್ಮಿ ಪಕ್ಷ ನಿಲ್ಲುತ್ತೆ ಅಂದಿದ್ರು ಕೇಜ್ರಿವಾಲ್. ಈಗ ಕೇಜ್ರಿವಾಲ್ ಕೂಲಾಗಿದ್ದಾರೆ. ಕಾಂಗ್ರೆಸ್ ಜೊತೆಗೆ ಮೈತ್ರಿಗೆ ರೆಡಿಯಾಗಿದ್ದಾರೆ. ನಾಳೆ ಕಾಂಗ್ರೆಸ್ ಹಾಗೂ ಆಪ್ ನಾಯಕರ ಮಧ್ಯೆ ಸೀಟು ಹಂಚಿಕೆ ಮಾತುಕತೆ ಶುರುವಾಗಲಿದ್ದು 2ರಿಂದ 3 ದಿನದಲ್ಲಿ ಅಧಿಕೃತವಾಗಲಿದೆ.
अगले एक दो दिन में क्या होता है? लेकिन सब बहुत डिले हो गया है, बहुत डिले हो गया है, जल्दी होना चाहिए।
कल घोषणा हो जाएगी क्या?
पता नहीं।
ಒಂದ್ ಕಡೆ ರಾಹುಲ್ ಗಾಂಧಿ ಸೀಟು ಹಂಚಿಕೆ ಫೈನಲ್ ಮಾಡಿಕೊಳ್ತಾನೆ, ಉತ್ತರ ಪ್ರದೇಶದಲ್ಲಿ ಭರ್ಜರಿಯಾಗಿ ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾಡ್ತಿದ್ದಾರೆ. ನಾಳೆಯಿಂದ ರಾಹುಲ್ ಗಾಂಧಿಯವರ ಭಾರತ್ ಯಾತ್ರೆಗೆ 5 ದಿನ ವಿರಾಮ. ಆದ್ರೆ ಇವತ್ತು ರಾಹುಲ್ ಗಾಂಧಿಯವರು ಜೋಡೋ ಯಾತ್ರೆ ವೇಳೆ ರಾಮ ಮಂದಿರದ ವಿಷಯವನ್ನ ಕೆಣಕಿದ್ರು.
ಅದಾನಿ, ಪ್ರಧಾನಿ, ಆರ್ಎಸ್ಎಸ್ನವರಿಗೆ ಮಂದಿರ ಪ್ರವೇಶವಿತ್ತು. ದಲಿತರು, ಒಬಿಸಿಯವರಿಗೆ ಮಾತ್ರ ಇಲ್ಲ ಅಂತ ಗುಡುಗಿದ್ರು. ಆದ್ರೆ ರಾಹುಲ್ ಗಾಂಧಿ ಭಾರತ್ ಜೋಡೋ ಮುಗಿಸಿ ಹೊರಡ್ತಾ ಇದ್ದಂತೆ ಅಲ್ಲಿನ ಸ್ಥಳೀಯ ಜನರು ಟ್ಯಾಂಕರ್ ಮೂಲಕ ಗಂಗಾಜಲ ತಂದು ರಾಹುಲ್ ಯಾತ್ರೆ ಹೋದ ಜಾಗವನ್ನೆಲ್ಲ ಶುಚಿಗೊಳಿಸುವಂತಹ ಕೆಲಸವನ್ನ ಮಾಡಿದ್ರು. ತಮಿಳುನಾಡಿನಲ್ಲಿ ಇವತ್ತು ಡಿಎಂಕೆ ಪಕ್ಷದವರು ಲೋಕಸಭೆ ಪೂರ್ವ ತಯಾರಿಯ ಸಭೆಯನ್ನ ನಡೆಸಿದ್ರು. ಈ ಸಭೆಗೆ ಮಕ್ಕಳ್ ನೀದಿ ಮಯ್ಯಂ ನಾಯಕ ಕಮಲ್ ಹಾಸನ್ ಕೂಡ ಭಾಗಿಯಾಗಿದ್ರು. ಆದ್ರೆ ಇಂಡಿಯಾ ಮೈತ್ರಿಕೂಟಕ್ಕೆ ಸೇರ್ಪಡೆ ಆಗಿಲ್ಲ, ರಾಷ್ಟ್ರದ ಬಗ್ಗೆ ನಿಸ್ವಾರ್ಥವಾಗಿ ಯೋಚಿಸುವ ಪಕ್ಷದ ಜೊತೆಗಿರ್ತೀನಿ ಅನ್ನೋ ಮೂಲಕ ಸದ್ಯಕ್ಕೆ ಇಂಡಿಯಾ ಕೂಟ ಸೇರೋ ವಿಷಯದಲ್ಲಿ ಕಮಲ್ ಹಾಸನ್ ಮೌನವಾಗಿದ್ದಾರೆ. Bureau report, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.